ನಮಸ್ಕಾರ ಸ್ನೇಹಿತರೆ, ಇದು ಮದ್ದೂರಿಂದ ಒಂಬತ್ತು ಕಿಲೋಮೀಟ್ರು, ಹೈವೇಯಿಂದ ಮೂರಿಂದ ಮೂರುವರೆ ಕಿಲೋಮೀಟ್ರು. ಇದು ಹದಿಮೂರು ಕುಂಟೆ ಸೈಟ್ ಆಗಂಥ ಪ್ರಾಪರ್ಟಿ. ಈಗ ಅದೇ ಪಕ್ಕದಲ್ಲಿ ಕಾಣಿಸ್ತದೆ, ಅಲ್ಲೇ ವಿಲೇಜ್ ಇದೆ, ವಿಲೇಜ್ಗೆ ಅಟ್ಯಾಚ್ ಆಗಿದೆ. ಸೊ ಆ ಪಕ್ಕದಲ್ಲಿ ತಗೊಂಡು ಫೆನ್ಸಿಂಗ್ ಹಾಕೊಂಡ್ರೆ ಬೆಂಗಳೂರು ಇವಾಗ ತಾನೆ. ಸಾಯಿಲ್ ಬಂದಿದ್ದಾರೆ, ರೆಡ್ ಸಾಯಿಲ್ ಇವು ನೋಡಿ. ಹಿಂದ್ಗಡೆ ಜಾಗ ಬಿಟ್ಟಾರೆ, ಈ ಕಡೆ ಕಾರ್ನರ್ ಆಗುತ್ತೆ. ಇದು ಬೇರೆ ರಸ್ತೆ ಇದು. ಈ ಫಾರಮಲ್ಲಿ ಹಾಕಿದಾರಲ್ಲ, ಇದು ಹದಿಮೂರು ಕುಂಟೆ. ಆ ಮನೆಯವರು ಇದು ಫಾರಮಲ್ಲಿ ಏನು ಕಾಣಿಸ್ತದೆ, ಇದು ಪಕ್ಕದವರು ಸೈಟ್ ತಗೊಂಡು ಮನೆ ಕಟ್ಟಿದ್ದಾರೆ. ಹದಿಮೂರು ಕುಂಟೆ ಇರೋಂಥ ಜಾಗ ಇದು. ಎರಡು ಕಡೆ ರಸ್ತೆ, ಕಾರ್ನರ್ ಪ್ರಾಪರ್ಟಿ. ಈ ಥರ ಸಾಯಿಲು ಆರಾಮಾಗಿ ತೋಟ ಮಾಡ್ಕೊಂಡು ಹಿಂಗಿರ್ಬೋದು. ಹೈವೇಯಿಂದ ಮೂರು ನಾಲ್ಕು ಕಿಲೋಮೀಟ್ರು, ಮತ್ತು ಮದ್ದೂರು ಒಂಬತ್ತರಿಂದ ಹತ್ತು ಕಿಲೋಮೀಟ್ರು, ಮಂಡ್ಯ ಐದು ಕಿಲೋಮೀಟ್ರು ಮಧ್ಯೆ ಇರೋಂಥ ಪ್ರಾಪರ್ಟಿ. ಈ ಕಡೆ ಮೆಟ್ಟಿಂಗ್ ರೋಡ್, ಈ ಕಡೆ ಇವರೇ ಬಿಟ್ಕೊಂಡ್ರಂಥ ರಸ್ತೆ. ಮೂರು ಲಕ್ಷ ಹೇಳ್ತಾರೆ ಕುಂಟೆ.